ಚಿಕ್ಕ ವಯಸ್ಸಿಂದ ನಮ್ಮಪ್ಪ ನನ್ಗೆ ಹೇಳ್ಕೊಟ್ಟಿರೋದೇನೆಂದ್ರೆ, ಎಲ್ರಿಗೂ ಒಳ್ಳೇದನ್ನೇ ಬಯಸ್ಬೇಕು, ಯಾರಿಗೂ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ನಮ್ದೇನೋಗುತ್ತೆ, ಎಲ್ರಿಗೂ ಒಳ್ಳೇದನ್ನೇ ಬಯಸೋಣ ಬನ್ನಿ. ನಾನಿವತ್ತು ಬೆಂಗಳೂರಲ್ಲಿರೋ ರಾಜಾಜಿನಗರಕ್ಕೆ ಬಂದಿದ್ದೆ. ಅಲ್ಲಿ ನಮ್ಮ ಕರ್ನಾಟಕದ ಮನೆ ಮಾತಾಗಿರೋ ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ ಹತ್ರ ಇರೋ ನಮ್ಮ ಧನುಷ್ ಗಾರ್ಮೆಂಟ್ಸಲ್ಲಿ ಭಾರಿ ರಿಯಾಯಿತಿಯಲ್ಲಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಬಟ್ಟೆಗಳನ್ನು ಆಷಾಢಕ್ಕೆ ಸೇಲ್ಸ್ ಹಾಕಿದಾರಂತೆ. ಅದರಲ್ಲೂ ಇವಾಗ ಕಾಂಬೋ ಆಫರ್ಸ್ ಬೇರೆ ನಡೀತಿದೆಯಂತೆ. ಬನ್ನಿ, ಅದೇನು ಅವ್ರ ಕಾಂಬೋ ಆಫರ್ಸ್ ಅಂತ ಕೇಳೋಣ. ಹಲೋ ಸರ್, ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬಲ್ಲೆಲ್ಲ ನಿಮ್ಮ ವಿಡಿಯೋಸ್ಗಳನ್ನ ನೋಡ್ತಿದ್ದೆ. ಹತ್ತು ವರ್ಷದಿಂದ ಅದೇನೋ ಒಂದೇ ಪ್ರೈಸಲ್ಲಿ ಬಟ್ಟೆಗಳನ್ನ ಕೊಡ್ತಿದ್ದೀರಂತೆ. ಇವಾಗೇನೋ ಈ ಆಷಾಢ ಸೇಲ್ಸ್ನಲ್ಲಿ ಕಾಂಬೋ ಆಫರ್ಸ್ ಬೇರೆ ಕೊಡ್ತಿದ್ದೀರಂತೆ. ನಿಮ್ಮ ಕಾಂಬೋ ಆಫರ್ಸ್ ಬಗ್ಗೆ ಹೇಳಿ ಸರ್.
ಏನಪ್ಪಾ ನಮ್ ಕಾಂಬೋ ಆಫರ್ ಅಂದ್ರೆ, ಯಾವ್ದಾದ್ರು ಫಾರ್ಮಲ್ ಪ್ಯಾಂಟ್ ತೊಗೊಳ್ಳಿ, ಯಾವ್ದಾದ್ರು ಒಂದ್ ಶರ್ಟ್ ತೊಗೊಳ್ಳಿ, ಇಲ್ಲ ಯಾವ್ದಾದ್ರು ಕಾಟನ್ ಪ್ಯಾಂಟ್ ತೊಗೊಳ್ಳಿ, ಇಲ್ಲ ಯಾವ್ದಾದ್ರು ಒಂದ್ ಶರ್ಟ್ ತೊಗೊಳ್ಳಿ, ಕೇವಲ ಏಟ್ ಡಬಲ್ ನೈನ್. ನಿಮ್ಗೆ ಒಂದೇ ಅಲ್ಲ ಕಾಂಬೋ ಆಫರ್, ಇನ್ನೊಂದು ಕಾಂಬೋ ಆಫರ್ ಬಂದು ಜೀನ್ಸ್ ಮತ್ತೆ ಒಂದ್ ಶರ್ಟ್, ಇಲ್ಲ ಅಥವಾ ಒಂದು ಕಾರ್ಗೋ ಪ್ಯಾಂಟ್ ಮತ್ತೆ ಒಂದ್ ಶರ್ಟ್, ಕೇವಲ ತ್ರಿಬಲ್ ನೈನ್ ಮಾತ್ರ. ಜೀನ್ಸ್ ಅಲ್ಲಿ ಬಂದು ನಿಮ್ಗೆ ಆಂಕಲ್ ಫಿಟ್ ಸಿಗುತ್ತೆ, ಸ್ಲಿಮ್ ಫಿಟ್ ಸಿಗುತ್ತೆ, ಮತ್ತೆ ಬ್ಯಾಗಿ ಫಿಟ್ ಸಿಗುತ್ತೆ.
ಸರ್, ನಿಮ್ಮಲ್ಲಿ ಬರೀ ಕಾಂಬೋ ಆಫರ್ಸ್ ಮಾತ್ರನಾ ಅಥವಾ ಸಿಂಗಲ್ ಪೀಸ್ ತಗೊಳ್ಳೋರು ಯಾವ ತರ ತಗೋಬಹುದು?
ಮೇಡಮ್, ನಮ್ಮಲ್ಲಿ ಕಾಂಬೋ ಅಂತ ಏನಿಲ್ಲ. ಆಕ್ಚುಲಿ ನಾವು ಲೆವೆನ್ ಇಯರ್ಸ್ ಇಂದ ಒಂದೇ ಸೇಮ್ ಪ್ರೈಸ್ ಕೊಡೋದ್ರಿಂದ ನೋಡಿ, ನಮ್ಮಲ್ಲಿ ಜೀನ್ಸ್ ವೆರೈಟೀಸ್ ಬಂದು ಇದು ಬಂದು ನಿಮ್ಗೆ ಆಂಕಲ್ ಫಿಟ್ ಸಿಗುತ್ತೆ. ಮತ್ತೆ ನಿಮ್ಗೆ ಇದು ನೋಡಿ, ಇದೆಲ್ಲ ಸ್ಲಿಮ್ ಫಿಟ್ ಬರುತ್ತೆ. ಸ್ಲಿಮ್ ಫಿಟ್ ಅಲ್ಲಿ ವಿತ್ ಟೋನ್ ಅವೈಲಬಲ್ ಇದೆ ನೋಡಿ, ಮತ್ತೆ ಬ್ಯಾಗಿನೂ ಸಿಗುತ್ತೆ. ನಮ್ಮ ಜೀನ್ಸ್ ಪ್ರಾಡಕ್ಟ್ ಬಂದು ಕೇವಲ ನಿಮಗೆ ಫೈವ್ ಡಬಲ್ ನೈನ್. ಯಾವ್ದನ ಜೀನ್ಸ್ ತಗೊಳ್ಳಿ, ಕೇವಲ ಫೈವ್ ಡಬಲ್ ನೈನ್. ಈ ಫೈವ್ ಡಬಲ್ ನೈನ್ ಅಲ್ಲಿ ಏನ್ ಇನ್ಕ್ಲೂಡ್ ಆಗುತ್ತೆ ಅಂದ್ರೆ ಕಾರ್ಗೋ ಪ್ಯಾಂಟ್ಸ್ ಅವೈಲಬಲ್ ಇದೆ ನಮ್ಮಲ್ಲಿ ನೋಡಿ, ಸಿಕ್ಸ್ ಪಾಕೆಟ್ಸ್. ಮತ್ತೆ ನಾವು ಈ ಫಾರ್ಮಲ್ ಕಾನ್ಸೆಪ್ಟ್ ಬಂದ್ರೆ ಫಾರ್ಮಲ್ ಅಲ್ಲಿ ನೋಡಿ ನಮ್ಮಲ್ಲಿ ಎರಡು ತರ ಅವೈಲಬಲ್ ಇದೆ. ಆಂಕಲ್ ಫಿಟ್ ಸಿಗುತ್ತೆ, ಸ್ಲಿಮ್ ಫಿಟ್ ಸಿಗುತ್ತೆ. ಸ್ಲಿಮ್ ಫಿಟ್ ಎಲ್ಲ ಬಂದು ನಿಮ್ಗೆ ಪ್ರತಿಯೊಂದು ಕಾಟನ್ ಮೆಟೀರಿಯಲ್ ಸಿಗುತ್ತೆ, ಆಂಕಲ್ ಫಿಟ್ ಅಲ್ಲೂ ಕಾಟನ್ ಮೆಟೀರಿಯಲ್ ಸಿಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ವಿಶೇಷ ಅಂದ್ರೆ ನಮ್ಗೆ ಆಂಕಲ್ ಫಿಟ್ ಅಲ್ಲಿ ಲೈಕ್ರಾ ಅವೈಲಬಲ್ ಇದೆ. ಲೈಕ್ರಾ ಬಂದು ನಿಮ್ಗೆ ಐರನ್ ಲೆಸ್ ಬರುತ್ತೆ, ಈಸಿ ವಾಶ್ ಬರುತ್ತೆ, ಮತ್ತೆ ನಿಮ್ಗೆ ಸುಕ್ ಬರಲ್ಲ ಬಟ್ಟೆ. ಫೋರ್ ವೇ ಸ್ಟ್ರೆಚಬಲ್ ಇರುತ್ತೆ, ಈ ಕಡೆನೂ ಸ್ಟ್ರೆಚ್ ಇರುತ್ತೆ, ಹಿಂಗು ಸ್ಟ್ರೆಚ್ ಇರುತ್ತೆ ಬಟ್ಟೆ ಬಂದು. ಇದ್ರಲ್ಲಿ ಕಲರ್ಸ್ ಬಂದು ನಿಮ್ಗೆ ಹತ್ರ ಬೀಳೋ ಒಂದು ten to twelve colours available ಇದೆ ನಮ್ಮಲ್ಲಿ. ನಮ್ಮ ಅಂಗಡಿಗೆ ಬರೋ fifty percent customer actually like ಮಾಡೋದೇ ಈ ಮೆಟೀರಿಯಲ್ ನ. ಇದ್ರ ಫಿಟ್ಟಿಂಗು ಅಷ್ಟೇ ಏಕ್ದಮ್ ಮಸ್ತ್ ಬರುತ್ತೆ ಫಿಟ್ಟಿಂಗು. ನೀವು ಒಂದು ಒಂದೇ ಒಂದ್ ರೂಪಾಯಿ ಆಲ್ಟ್ರೇಷನ್ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಈ ಫಾರ್ಮಲ್ ಪ್ಯಾಂಟ್ ಪ್ರೈಸಿಂಗ್ ಬಂದು ಕೇವಲ ಫೋರ್ ಡಬಲ್ ನೈನ್. ಈ ಫೋರ್ ಡಬಲ್ ನೈನ್ ನಲ್ಲಿ ಮತ್ತೆ ಇನ್ಕ್ಲೂಡ್ ಆಗೋದೇ cotton pants, cotton pants, cotton chinos, cotton trousers. ನೋಡಿ, ಎಲ್ಲ ಸ್ಲಿಮ್ ಫಿಟ್ ಬರುತ್ತೆ. ಇದ್ರೊಳಗೆ ನಿಮ್ಗೆ ಲೆನಿನ್ ಪ್ಯಾಂಟ್ಸ್ ಕೂಡ ಅವೈಲಬಲ್ ಇದೆ.
ಪ್ಯಾಂಟ್ಸ್ ಕಲೆಕ್ಷನ್ಸ್ ಆಯ್ತು, ಶರ್ಟ್ ಕಲೆಕ್ಷನ್ ಬಗ್ಗೆ ಹೇಳಿ ಸ್ವಲ್ಪ.
ಮೇಡಮ್, ಇಷ್ಟೇ ಅಲ್ಲ, ಈ ಶರ್ಟ್ ಕಲೆಕ್ಷನ್ಸ್ ಬಂದ್ರೆ ನೀವು ನೋಡಿ, ಈ ಪೋರ್ಷನ್ ಏನ್ ಕಾಣ್ತಿದ್ಯೋ ಟೋಟಲಿ ನಿಮ್ಗೆ ಫುಲ್ ಟೋಟಲಿ ಶರ್ಟ್ಸ್ ಬರೋದು. ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಅವೈಲಬಲ್ ಇದೆ. ಸೈಜಸ್ ಬಂದು ತರ್ಟಿ ಸಿಕ್ಸ್ ಇಂದ ಫಾರ್ಟಿ ಫೋರ್ ವರೆಗೂ ಅವೈಲಬಲ್ ಇದೆ. ಇದಕ್ಕೆ ಎಲ್ಲಾನು ನಿಮ್ಗೆ ಎಕ್ಸ್ಪೋರ್ಟ್ ಸೈಜಸ್ ಬರೋದು. ಇವಾಗ ನೋಡಿ, ಇದ್ರಲ್ಲಿ ನಿಮ್ಗೆ ಇನ್ಕ್ಲೂಡಿಂಗು ಲೆನಿನ್ ಬರುತ್ತೆ ಶರ್ಟ್ಸ್, ಆರ್ ಎಸ್ ಲೆನಿನ್ ಇದು, ಹಾಫ್ ಸ್ಲೀವ್ಸ್. ಮತ್ತೆ ಪ್ರಿಂಟೆಡ್ ಶರ್ಟ್ಸ್ ನೋಡಿದ್ರು ಅಷ್ಟೇ ನೀವು, ಇದು ನೋಡಿ ಚೆಕ್ಸ್ ಬರುತ್ತೆ ನಿಮ್ಗೆ.
ಚೆಕ್ ಶರ್ಟ್ಸ್ ಅಷ್ಟೇ, ಇದೆಲ್ಲ Oxford shirts, Oxford material, pure cotton, hundred percent cotton. ಮತ್ತೆ ನೀವು ಇನ್ನು ಪ್ರಿಂಟೆಡ್ ಶರ್ಟ್ಸ್ ನೋಡಿ, ಇದು ಅಷ್ಟೇ, ಇದೆಲ್ಲ ಪ್ರಿಂಟೆಡ್, ಸ್ಮೂತ್ ಫ್ಯಾಬ್ರಿಕ್. ಫ್ಯಾಬ್ರಿಕ್ ನೋಡಿ, ಫುಲ್ ಸ್ಮೂತ್ ಇರುತ್ತೆ ಮೆಟೀರಿಯಲ್. ಮತ್ತೆ ಡಿಜಿಟಲ್ ಪ್ರಿಂಟು, ಫ್ಲೋರಲ್ ಪ್ರಿಂಟು, ಪ್ರತಿ ಒಂದು ಮೆಟೀರಿಯಲ್ ಸಿಗುತ್ತೆ ನಿಮ್ಗೆ. ಸೈಜಸ್ ಬಂದು ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಅವೈಲಬಲ್ ಇದೆ. ಈ ಟೋಟಲ್ ಏನ್ ಪೋರ್ಷನ್ ಕಾಣಿಸ್ತೀಯೋ ಟೋಟಲಿ ಶರ್ಟ್ಸ್ ಎಲ್ಲ ಬಂದು ತ್ರೀ ಡಬಲ್ ನೈನ್ ಮಾತ್ರ.
ಇಷ್ಟೇನಾ ಸರ್ ವೆರೈಟೀಸ್ ಇರೋದು ನಿಮ್ಮ ಹತ್ರ? ಬೇರೆ ಯಾವ ತರ ಕಲೆಕ್ಷನ್ಸ್ ಇದೆ ಇಲ್ಲಿ ನಿಮಗೆ?
ಮೇಡಮ್, ಟೋಟಲಿ ಮೆನ್ಸ್ ವೇರ್ ಏನ್ ಬರುತ್ತೋ ಹುಡುಗರ್ಗೆ, ಕಾಲೇಜ್ ಹುಡುಗರಿಂದ ಹಿಡಿದು ಈ ನಾವೇನು ಯೂತ್ಸ್ ಏನ್ ಬೇಕೋ ಪ್ರತಿ ಒಂದ್ ಮೆಟೀರಿಯಲ್ ಸಿಗುತ್ತೆ ನೋಡಿ. ಜಾಕೆಟ್ ಸಿಗುತ್ತೆ, ವಾಟರ್ ರೆಸಿಸ್ಟೆಂಟ್ ಜಾಕೆಟ್ಸ್. ಇದೆಲ್ಲ ನೋಡಿ, ಕೇವಲ ಸಿಕ್ಸ್ ಡಬಲ್ ನೈನ್ ಮಾತ್ರ, ವಾಟರ್ ರೆಸಿಸ್ಟೆಂಟ್. ನಿಮ್ಗೆ ಏನ್ ಹೊರಗಡೆ ಎರಡ್ ಸಾವಿರ, ಎರಡೂವರೆ, ಮೂರ್ ಸಾವಿರದವರೆಗೂ ಅವೈಲಬಲ್ ಇದೆಯೋ ಅದೇ ಮೆಟೀರಿಯಲ್ ನಮ್ಮ ಹತ್ರ ಬಂದು ಸಿಕ್ಸ್ ಡಬಲ್ ನೈನ್ ಮಾತ್ರ. ಮತ್ತೆ ಇನ್ನ ಶಾರ್ಟ್ಸ್ ಅಷ್ಟೇ, ಶಾರ್ಟ್ಸ್ ಹೋದ್ರೆ ನೋಡಿ, ಕಾರ್ಗೋ ಶಾರ್ಟ್ಸ್ ಅವೈಲಬಲ್ ಇದೆ.
ಏನ್ material?
Cargo shorts, cotton cotton shorts, cargo shorts. ಮತ್ತೆ ನಿಮ್ಗೆ ಜೀನ್ಸ್ ಅಲ್ಲೂ ಅವೈಲಬಲ್ ಇದೆ ಶಾರ್ಟ್ಸ್ ಗಳು ಬಂದು. ನೋಡಿ, ಇದೆಲ್ಲ ಜೀನ್ಸ್ ಶಾರ್ಟ್ಸ್.
ಇದೆಲ್ಲ ಏನ್ ಸರ್ ಪ್ರೈಸ್?
ಇದೆಲ್ಲ ಬಂದು ತ್ರೀ ಡಬಲ್ ನೈನ್. ಅದ್ರಲ್ಲಿ ನಿಮ್ಗೆ ಡ್ರೈ ಫಿಟ್ ಶಾರ್ಟ್ಸ್ ಬರುತ್ತೆ. ಡ್ರೈ ಫಿಟ್ ಶಾರ್ಟ್ಸ್ ಬಂದು ಇದೆಲ್ಲ ನಿಮಗ್ ಬಂದು ಟೂ ಡಬಲ್ ನೈನ್. ಮತ್ತೆ ಈ ವೈಟ್ ಶರ್ಟ್ ಅಷ್ಟೇ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ ನಮ್ ವೈಟ್ ಶರ್ಟ್ಸ್ ಬಂದು. ನೋಡಿ, ಇದೆಲ್ಲ linen, cotton linen, hundred percent cotton linen white shirts. ಇದೆಲ್ಲ ನಿಮ್ಗೆ ಏನು ಹೊರಗಡೆ ಬಂದು material minimum thousand five hundred ಇಂದ ಸ್ಟಾರ್ಟಿಂಗ್ ಇದೆ. ನೋಡಿ, ಫ್ಯಾಬ್ರಿಕ್ ನೋಡಿ ಯಾವ ತರ ಬರುತ್ತೆ. Hundred percent cotton linen shirts ಇದೆಲ್ಲಾನು ಪ್ರತಿ ಒಂದು ಎಕ್ಸ್ಪೋರ್ಟ್ ಸೈಜ್ ಅಲ್ಲೇ ಬರುತ್ತೆ.
ಸರ್ ಓಕೆ, ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ. ಬಟ್ ಏನಂದ್ರೆ ಈ ಕೊಡ್ತಿರೋ ಮೆಟೀರಿಯಲ್ಗುನು ಪ್ರೈಸ್ಗೂ ಸಂಬಂಧನೇ ಇಲ್ಲ. ಕ್ವಾಲಿಟಿ ವೈಸ್ ಹೆಂಗಿರುತ್ತೆ ಮೆಟೀರಿಯಲ್ ಎಲ್ಲ?
ಮೇಡಮ್, ನೀವು ಕ್ವಾಲಿಟಿ ವೈಸ್ ಹೋಗೋಕ್ಕಾದ್ರೆ ನೋಡಿ, ನಮ್ಮಲ್ಲಿ ಬಂದು ನಮ್ ಇನ್ಸ್ಟಾ ಫಾಲೋವರ್ಸ್ ಬಂದು ತರ್ಟೀನ್ ಪಾಯಿಂಟ್ ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ. ಆಕ್ಚುಲಿ ಜನ ಇವತ್ತು ಯಾರು ದಡ್ರಲ್ಲ.
ಹ್ಮ್
ನಮ್ಮಲ್ಲಿ ಹತ್ತು ವರ್ಷದಿಂದನೂ ಇದೇ ಜಾಗದಲ್ಲಿ ಇದೇ ಪ್ರೈಸಿಂಗ್ ನಡೆಸ್ತಾ ಇದೀವಿ ಅಂದ್ರೆ ಅದೇ ಪರ್ಮನೆಂಟ್ ಕಸ್ಟಮರ್ಸ್ ಬರ್ತಿದ್ದಾರೆ.
ಹ್ಮ್
ಕಸ್ಟಮರ್ಸ್ ಬರ್ತಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಯಾವ ತರ ಕ್ವಾಲಿಟಿ ಇರ್ಬೋದು.
ಹ್ಮ್
ಕ್ವಾಲಿಟಿ ನೋಡಿ, ಈ ಬಟ್ಟೆ ಬಂದು ಡೆನಿಮ್ ಫ್ಯಾಬ್ರಿಕ್ ನೋಡಿ, ಪ್ಯೂರ್ ಕಾಟನ್ ನಿಟ್ಟೆಡ್ ಡಾಬಿ ಬರುತ್ತೆ. ಪ್ಯೂರ್ ಕಾಟನ್, ಒಂದು ಪರ್ಸೆಂಟ್ ಪಾಲಿಶ್ ಮಿಕ್ಸ್ ಬರಲ್ಲ.
ಓಕೆ.
Pure cotton knitted dobby with lycra, heavy stretch ಬರುತ್ತೆ ಫ್ಯಾಬ್ರಿಕ್. ನೋಡಿ ನೋಡಿ, ಇದೆಲ್ಲ R S linen, pure cotton ಇರುತ್ತೆ. ಶರ್ಟ್ಸ್ ಎಲ್ಲ ಬಂದು ಪ್ಯೂರ್ ಕಾಟನ್ ಬರುತ್ತೆ ಶರ್ಟ್ಸ್. ಫೀಲ್ ಎಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ತರ ಬರುತ್ತೆ ಫ್ಯಾಬ್ರಿಕ್ ಅಂದ್ಬಿಟ್ಟು. ಮತ್ತೆ ಕಾಟನ್ ಪ್ಯಾಂಟ್ಸ್ ಹೋದ್ರೆ ನೋಡಿ, ಕಾಟನ್ ಪ್ಯಾಂಟ್ಸ್ ಅಲ್ಲೂ ಅಷ್ಟೇ, ಇದೆಲ್ಲ cotton linen, hundred percent cotton linen fabric ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಯಾವ ತರ ಬರುತ್ತೆ ಫ್ಯಾಬ್ರಿಕ್. ಇದೆಲ್ಲ ಬಂದು ನಿಮ್ಗೆ ಶರ್ಟ್ಸ್ ಎಲ್ಲ ಬಂದು ತ್ರೀ ಡಬಲ್ ನೈನು, ಕಾಟನ್ ಮತ್ತೆ ಫಾರ್ಮಲ್ಸ್, ಚಿನೋಸ್ ಎಲ್ಲ ಬಂದು ಫೋರ್ ಡಬಲ್ ನೈನು. ಯಾವುದೇ ಜೀನ್ಸ್ ತಗೊಳ್ಳಿ, ಆಂಕಲ್ ಫಿಟ್ ತಗೊಳ್ಳಿ, ಇಲ್ಲ ಸ್ಲಿಮ್ ಫಿಟ್ ತಗೊಳ್ಳಿ, ಬ್ಯಾಗಿ ತಗೊಳ್ಳಿ, ಪ್ರತಿ ಒಂದು ಫೈವ್ ಡಬಲ್ ನೈನು.
ನೋಡಿದ್ರಲ್ವಾ ಗ್ರಾಹಕರೇ, ಇವರ ಪ್ರೈಸಿಂಗ್ ಏನ್ ತುಂಬಾ ಜಾಸ್ತಿ ಏನಿಲ್ಲ. ನಮ್ಮ ಈ ಕಾಲೇಜ್ ಹುಡುಗರು, ಸೇಲ್ಸ್ ಬಾಯ್ಸ್, ಜೂನಿಯರ್ಸ್ ಇಂದ ಸೀನಿಯರ್ಸ್ ವರ್ಗೂ ಪ್ರತಿಯೊಬ್ಬರಿಗೂ ಕೈಗೆಟ್ಕೋ ಬೆಲೆನೇ ಇದು. ನನ್ ಪ್ರಕಾರ ನೀವು ಕೊಡೋ ದುಡ್ಡಿಗೆ ಯಾವತ್ತೂ ಮೋಸ ಆಗಲ್ಲ ಕಣ್ರಿ. Worth to your pocket. ಯಾರು ಈ ಕಾಲದಲ್ಲಿ ಹತ್ತು ವರ್ಷದಿಂದ ಒಂದೇ ಬೆಲೆಗೆ ಹೈ ಕ್ವಾಲಿಟಿ ಬಟ್ಟೆಗಳನ್ನ ಕೊಡ್ತಾರೆ? ಮೊನ್ನೆ ಇದ್ದಿದ್ದ ಹಾಲಿನ ರೇಟ್ ಇವತ್ತಿರಲ್ಲ ಕಣ್ರಿ. ಅಂತದ್ರಲ್ಲಿ ಇವರು ಹನ್ನೊಂದ್ ವರ್ಷದಿಂದ ಇದೇ ರೇಟ್ಗೆ ಕೊಡ್ತಿದಾರಂತೆ. ಬನ್ನಿ ಗ್ರಾಹಕರೇ, ಆದಷ್ಟು ಇಂಥವ್ರಿಗೆ ಸಪೋರ್ಟ್ ಮಾಡೋಣ. ಒಂದ್ಸಲ ಧನುಷ್ ಗಾರ್ಮೆಂಟ್ಸ್ಗೆ ಭೇಟಿ ಕೊಡಿ. ಧನುಷ್ ಗಾರ್ಮೆಂಟ್ ಅಡ್ರೆಸ್ ಬಂದು ರಾಜಾಜಿನಗರ್ ಮೆಟ್ರೋ ಹತ್ರ ಇಳ್ಕೊಂಡ್ರೆ ಸಾಕು ಕಣ್ರಿ. Two minutes walkable distance. Own vehicle ಅಲ್ಲಿ ಬರೋದಾದ್ರೆ ವಿಜಯನಗರದಿಂದ ಯಶವಂತಪುರ್ ಕಡೆ ಹೋಗೋ West of Chord Road, Rajajinagar metro ಆದ್ಮೇಲೆ ಫಸ್ಟ್ ಲೆಫ್ಟ್ ಗೆ ಬರ್ತಿದ್ದಂಗೆ ಫಿಫ್ಟಿ ಮೀಟರ್ ಒಳಗಡೆ ಬಂದ್ರೆ ಸಾಕು, ನಿಮ್ ಲೆಫ್ಟ್ ಗೆ ಧನುಷ್ ಗಾರ್ಮೆಂಟ್ಸ್ ಶಾಪ್ ಕಾಣಿಸುತ್ತೆ.